Hi hello friends, Geeta Aduge ಮನೆಗೆ ಸ್ವಾಗತ. ಇವತ್ತು ನಾವು ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಗೋಧಿ ಹಿಟ್ಟಿನಲ್ಲಿ ಸ್ನ್ಯಾಕ್ಸನ್ನು ಮಾಡಿದ್ದೀನಿ. ಇದನ್ನು ಖಾರ ಶಂಕರ್ ಪೋಳೆ, ಗೋಧಿ ಹಿಟ್ಟಿನಲ್ಲಿ ಖಾರ ಶಂಕರ್ ಪೋಳೆ ನೋಡಿ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ತುಂಬಾ ಗರಿ ಗರಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಮಕ್ಕಳಿಗೆ ಹೊರಗಡೆ ಬೇಕ್ರಿ ಬೇಕ್ರಿಯಿಂದ ಅಂಗಡಿಯಿಂದ ತೊಗೊಂಡು ಬಂದು ತಿಂಡಿ ಎಲ್ಲ ಕೊಡ್ತೀವಲ್ಲ, ಅದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿಯಾಗಿ ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು ನೋಡಿ. ಮತ್ತು ಅದರಲ್ಲೂ ಗೋಧಿ ಹಿಟ್ಟು ಬಳಸಿ ಮಾಡಿರೋದು ತುಂಬಾ ಚೆನ್ನಾಗಿದೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ, ನಾನು ಜರಡಿ ಹಿಡಿದುಬಿಟ್ಟು ಒಂದು ದೊಡ್ಡ ಬೌಲಿಂದ ಒಂದು ಬೌಲ್ ಆಗುವಷ್ಟು ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾವು ರವೆ ಹಾಕಬೇಕು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಉಪ್ಪಿಟ್ಟು ರವೆನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ನಾವು ಓಮ್ ಕಾಳು ಅಜ್ವೈನ್ ಹಾಕ್ಕೊಳ್ಬೇಕು. ಅಜ್ವೈನ್ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ತಿಕ್ಕಿಬಿಟ್ಟು ಅಜ್ವೈನ್ ಹಾಕ್ಕೊಳ್ಳಿ. ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ನಾನು ಅಚ್ಚ ಖಾರನ ಹಾಕಿದ್ದೀನಿ. ಮಕ್ಕಳಿದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕಿದ್ದೀನಿ. ಇಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕಿದ್ದೀನಿ ನೋಡಿ. ಈಗ ಇದಕ್ಕೆ ಕರಿ ಎಳ್ಳು ಹಾಕಿದ್ದೀನಿ ಒಂದು ಸ್ಪೂನು. ನಿಮ್ಮ ಹತ್ರ ಯಾವ ಎಳ್ಳಿರುತ್ತೆ ಅದನ್ನು ನೀವು ಹಾಕ್ಕೊಳ್ಬೋದು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಕಾಯಿಸಿರುವಂಥ ಎಣ್ಣೆನ ಹಾಕ್ಕೊಳ್ಬೇಕು ನೋಡಿ. ಒಂದು ದೊಡ್ಡ ಒಂದು ಸ್ಪೂನಿಂದ ನಾನು ಎಣ್ಣೆನ ಹಾಕಿದ್ದೀನಿ, ಒಂದು ಸೌಟು, ಸಣ್ಣ ಸೌಟಿದೆ, ಒಂದು ಕಾಲು ಸೌಟು ಹಾಕಿದ್ದೀನಿ. ಈಗ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ನಾವು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಸ್ಕೊಳ್ಬೇಕು. ಗಟ್ಟಿಯಾಗಿ ಕಲಸ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಇದು ಹಿಟ್ಟು ಸಡನ್ನಾಗಿ ನಾವು ಜಾಸ್ತಿ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅಷ್ಟು ಮೆತ್ತಗೆ ಕಲಸೋದು ಬೇಡ, ಗಟ್ಟಿಯಾಗಿರಬೇಕು ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಚೆನ್ನಾಗಿ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೊಳ್ಬೇಕು ನೋಡಿ. ಈ ರೀತಿ ನಾವು ನೋಡಿ ಈ ರೀತಿ ನಾವು ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿದ್ರೂ ನಾವು ಖಾಲಿ ಇದೇ ರೀತಿ ಮಿದ್ಕೊಳ್ಬೇಕು ಅದನ್ನು. ಹಿಟ್ಟು ಕೈಯಿಂದನೇ ಈ ರೀತಿ ಚೆನ್ನಾಗಿ ನಾವು ಮಿದ್ದಬೇಕು, ನೀರು ಹಾಕೋದು ಬೇಡ. ಈಗ ಇಷ್ಟು ಇರುತ್ತಲ್ಲ, ನಾವು ಈ ರೀತಿ ಬರೀ ಕೈಯಿಂದನೇ ಈ ರೀತಿ ಮಿದ್ಕೊಂಡ್ರೆ ಸಾಕು. ಇಷ್ಟು ಗಟ್ಟಿಯಾಗಿ ನಾವು ಹಿಟ್ಟು ಕಲಸ್ಕೊಳ್ಬೇಕು. ಈಗ ಕಲಸಿ ನಾವು ಒಂದು ಐದು ನಿಮಿಷ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ.
ನೋಡಿ, ಇಲ್ಲಿ ಐದು ನಿಮಿಷ ಆದಮೇಲೆ ನಾವು ಮತ್ತೂ ಒಂದು ಸಲ ಚೆನ್ನಾಗಿ ಹಿಟ್ಟು ನಾದ್ಕೊಳ್ಳೋಣ. ಸ್ವಲ್ಪ ಕೈಯಲ್ಲಿ ಹದವಾಗಿ ಹಿಟ್ಟು ಮೆತ್ತಗೆ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಕೈಯಿಂದ ಈ ರೀತಿ ಚೆನ್ನಾಗಿ ನಾವು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಬೇಕು. ಈಗ ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನಾವು ಉಂಡೆನ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸಣ್ಣದಾಗಿ ಮಾಡ್ಕೊಳ್ಳಿ, ಇಷ್ಟು ಮೀಡಿಯಮಾಗಿ ಮಾಡ್ಕೊಳ್ಳಿ, ಸಣ್ಣದು ಬೇಡ ಅಷ್ಟು ದೊಡ್ಡದಾಗಿಯೂ ಬೇಡ. ಇಲ್ಲಿ ನೋಡಿ, ನಾನು ಎರಡು ಉಂಡೆನ ಮಾಡಿದ್ದೀನಿ ನೋಡಿ. ಈಗ ನೋಡಿ, ಗ್ಯಾಸ್ ಕಟ್ಟೆ ಮೇಲೇ ಸ್ವಲ್ಪ ನಾನು ಎಣ್ಣೆ ಹಾಕಿಬಿಟ್ಟು ಇದನ್ನು ಲಟ್ಟಿಸ್ತೀನಿ. ಇದಕ್ಕೆ ಹಿಟ್ಟೆಲ್ಲ ಹಚ್ಚಿಬಿಟ್ಟು ಲಟ್ಟಿಸ್ಕೊಳ್ಬಾರ್ದು. ಹಿಟ್ಟು ಹಚ್ಚಿದ್ರೆ ಏನಾಗುತ್ತೆ, ಆ ಹಚ್ಚಿರುವಂಥ ಹಿಟ್ಟು ನಾವು ಕ ಎಣ್ಣೆಯಲ್ಲಿ ಕರೆದ ತಕ್ಷಣ ಎಣ್ಣೆಯಲ್ಲಿ ಬಿಡುತ್ತಲ್ಲ, ತುಂಬ ಎಣ್ಣೆ ಎಲ್ಲ ಕಪ್ಪು ಕಪ್ಪಾಗುತ್ತೆ. ಮತ್ತು ಶಂಕರ ಪೋಳೆ ಮೇಲೆಲ್ಲ ಒಂಥರ ಕಪ್ಪು ಕಪ್ಪಾಗಿ ಕುತ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಎಣ್ಣೆನೂ ಸ್ವಲ್ಪ ಕಪ್ಪಾಗಿ ಹಾಳಾಗುತ್ತೆ. ಅದಕ್ಕೆ ನಾವು ಎಣ್ಣೆ ಹಚ್ಚಿಬಿಟ್ಟು ಈ ರೀತಿ ತೆಳ್ಳಗಾಗಿ ನಾವು ಲಟ್ಟಿಸ್ಕೊಳ್ಬೇಕು. ನೋಡಿ, ನಮಗೆ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗಾಗಿ ನಾವು ಲಟ್ಟಿಸ್ಕೊಳ್ಬೇಕು. ತೆಳ್ಳಗಾಗಿ ಲಟ್ಟಿಸೋದ್ರಿಂದ ತುಂಬಾ ಗರಿಗರಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಅಷ್ಟು ತೆಳ್ಳಗಂದರೆ ಅಷ್ಟು ತೆಳ್ಳಗು ಬೇಡ, ಮೀಡಿಯಮಾಗಿ ಚಪಾತಿ ಮಾಡ್ತೀವಲ್ಲ ಅಷ್ಟಾದರೆ ಸಾಕು. ಈಗ ಸೈಡಿಗೆಲ್ಲ ಒಡೆದೋಗಿದೆಯಲ್ಲ, ಇದನ್ನು ಈ ರೀತಿ ನಾವು ಕಟ್ ಮಾಡಿ ತೆಗಿಯೋಣ. ನೋಡಿ, ಕಟ್ ಮಾಡೆಲ್ಲ ನಾವು ತೆಗೆದುಬಿಟ್ಟು ಈಗ ನಾವು ಶಂಕರ್ ಪೋಳೆ ಕಟ್ ಮಾಡ್ತೀವಲ್ಲ, ಸ್ವೀಟ್ ಶಂಕರ್ ಪೋಳೆನ ಆ ಸಿಪ್ಪಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನಾವು ಹೊರಗಡೆ ಮಕ್ಕಳಿಗೆ ಅದು ಇದು ಎಲ್ಲ ತ ಬೇಕ್ರಿಯಿಂದ ತಗೊಂಡು ಬಂದು ಕೊಡೋಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಡ್ಬೋದು ನೋಡಿ. ಈಗ ನೋಡಿ ಯಾವ ರೀತಿಯಾಗಿದೆ, ತೆಳ್ಳಗಾಗಿದೆ ನೋಡಿ. ಈಗ ನಾವು ಒಂದೊಂದೇ ಪೀಸ್ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲವನ್ನು ತೆಗೆದುಬಿಟ್ಟು ಪ್ಲೇಟಿಗೆ ಹಾಕ್ಕೊಳ್ಬೇಕು. ನೋಡಿ, ಈಗ ನಾನು ಒಂದು ಕಡೆ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಪೀಸು ಹಾಕಿದ್ದೀನಿ. ನೋಡಿ, ಎಣ್ಣೆನ ಚೆನ್ನಾಗಿ ಕಾದಿದೆ. ಎಣ್ಣೆ ಮಾತ್ರ ಮೀಡಿಯಮ್, ಭಾಳ ಹೈಯಲ್ಲೂ ಇರ್ಬ ಇರಬಾರ್ದು ಉರಿ, ಸಣ್ಣನೂ ಇರಬಾರ್ದು, ಮೀಡಿಯಮ್ ಉರಿ ಇಟ್ಬಿಟ್ಟು ನಾವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಒಂದೊಂದಾಗಿ ನಾವು ಬಿಟ್ಟು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ನೋಡಿ, ಬ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಇದನ್ನು ನಾವು ಮೀಡಿಯಮ್ ಉರಿಯಲ್ಲೇ ನಾವು ಮಾಡ್ಕೊಳ್ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ತುಂಬಾ ಗರಿಗರಿಯಾಗಿ ಬರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಚೆನ್ನಾಗಿ ನಾವು ಈ ರೀತಿ ಇದನ್ನು ಬೇಯಿಸ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ನಿಮಿಷ ಈ ರೀತಿ ಒಂದು ಸೈಡಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ನೋಡಿ, ಮನೆಯಲ್ಲೇ ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ತುಂಬಾ ಮಕ್ಕಳಿಗೂ ಇಷ್ಟ ಆಗುತ್ತೆ, ಸಣ್ಣವ್ರಿಗೂ ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್ ಇದು. ಈಗ ಇದು ಪೂರ್ತಿ ಕಲರ್ ಚೇಂಜ್ ಆಯಿತು ನೋಡಿ, ಬ್ರೌನ್ ಕಲರ್ ಆಯಿತು ನೋಡಿ. ಈಗ ನಾವು ಇದನ್ನು ತೆಗೆಯೋಣ ಪ್ಲೇಟಿಗೆ. ಈಗ ನಾನು ಇನ್ನೊಂದು ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇದು ಸಣ್ಣ ಸಣ್ಣದಾಗಿ ಮಾಡಿದ್ನಲ್ಲ, ಈಗ ದೊಡ್ಡ ದೊಡ್ಡದಾಗಿ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾನು ಇನ್ನೊಂದು ಚಪಾತಿನ ಲಟ್ಟಿಸ್ಬಿಟ್ಟು ಈ ರೀತಿ ದೊಡ್ಡ ದೊಡ್ಡ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು ನೋಡಿ. ನೋಡಿ, ಇಷ್ಟು ದೊಡ್ಡ ದೊಡ್ಡ ಪೀಸ್ ಕೂಡ ನಾವು ಅದು ತುಂಬಾ ಸ್ವಲ್ಪ ಟೈಮ್ ತಗೊಳುತ್ತೆ, ಇದು ಮಾತ್ರ ಟೈಮೇ ತಗೊಳ್ಳೋದಿಲ್ಲ. ದೊಡ್ಡ ದೊಡ್ಡದಾಗಿ ಈ ಎತ್ತಿ ಹಾಕೋಕ್ಕೂ ಕೂಡ ತುಂಬಾ ಇದು ಚೆನ್ನಾಗಾಗುತ್ತೆ ನೋಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಉಬ್ಬಿ ಬರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೋಡಿ. ಸಣ್ಣ ಉರಿಯಲ್ಲೇ ನಾವು ಮೀಡಿಯಮ್ ಉರಿಯಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಗರಿಗರಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇದನ್ನು ಕೂಡ ರೆಡಿ ಆಯಿತು. ನಾನು ತೆಗೆದು ಬಿಡ್ತೀನಿ. ಕಲರ್ ನೋಡಿ, ಪೂರ್ತಿ ಬ್ರೌನ್ ಕಲರ್ ಬಂದಿದೆ. ಇಷ್ಟಾದರೆ ಸಾಕು. ಈಗ ನಾನು ಎಲ್ಲವನ್ನು ಇದೇ ರೀತಿ ಮಾಡಿ ತೆಗಿತೀನಿ ನೋಡಿ. ಈಗ ನೋಡಿ, ಒಂದು ಬೌಲಲ್ಲಿ ಇಷ್ಟೊಂದು ಶಂಕರ್ಪೋಳೆ ಆಗಿದೆ ನೋಡಿ. ತುಂಬಾ ಗರಿಗರಿಯಾಗಿ ಬಂದಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ ನೋಡಿ. ಆ ಓಂಕಾಳು ಎಳ್ಳು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಈ ಸಂಜೆ ಟೀ ಕಾಫಿ ಜೊತೆಗೆ ಮಾಡ್ಕೊಳ್ಬೋದು ನೋಡಿ ಸ್ನ್ಯಾಕ್ಸು, ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ತೆಳ್ಳಗಾಗಿ ಲಟ್ಟಿಸ್ಕೊಂಡು ಮಾಡಿ ಸಖತ್ತಾಗಿ ಬರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.